ತಮ್ಮ ಹೆಸರು ಸರ್?
ನನ್ನ ಹೆಸರು ವಿಜಯಕುಮಾರ್ ಅಂತೇಳಿ.
ಸರ್, ಈಗ ನಿನ್ನೆಯಿಂದ ಜಾರಿಗೆ ಬಂತಲ್ಲ ಮೂರು ಕಾನೂನುಗಳ ಹೊಸ ರೂಪದಲ್ಲಿ, ಸೊ ಅದಕ್ಕೆ ಪರ ಮತ್ತು ವಿರೋಧ ಎರಡೂ ಚರ್ಚೆಗಳು ನಡೀತಾ ಇದ್ದಾವೆ.
ಹಾಂ,
ತಾವೇನು ಹೇಳ್ತೀರಿ ಸರ್ ಅದಕ್ಕೆ?
ಅದು ಒಳ್ಳೆಯದು. ಯಾಕಂದರೆ ಟೈಮ್ ಕನ್ಸಂಪ್ಷನ್ ಮೊದಲು ಭಾಳ ಆಗೋದು. ಇವಾಗ ಏನಾಗಿದೆ ಅಂದರೆ, ಮ ಅರ್ಲಿಯರ್ ಏನಾಗೋದಂದರೆ, ಈ ವಿಟ್ನೆಸ್ಗಳು ಇವತ್ತಾಗಿದ್ದು ಇನ್ನೊಂದು ನಾಲ್ಕು ವರ್ಷಕ್ಕೆ ಅದು ನಾಲ್ಕು ಐದು ವರ್ಷಕ್ಕೆ ಎವಿಡೆನ್ಸಿಗೆ ಬರೋದು. ಅಷ್ಟೊತ್ತಿಗೆ ಇವತ್ತಾಗಿದ್ದ ಇನ್ಸಿಡೆನ್ಸ್ಗೆ ಇನ್ಸಿಡೆನ್ಸ್ನ ಮರ್ತ್ಬಿಟ್ಟು ಮ ಎಲ್ಲ ಮರ್ತೋಗಿ, ಅದು ಯೂಸೇ ಅಲ್ಲ, ಅದು ಹ್ಯೂಮನ್ ಟೆಂಡೆನ್ಸಿ, ಮರ್ತೋಗ್ಬಿಡ್ತಾರೆ. ಅವತ್ತು ಅವ್ರು ಕೇಳಿದಾಗ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಆವಾಗ ಅದು ಅಕ್ಯೂಸ್ಡ್ಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಇನ್ಸಿಡೆಂಟ್ ಆಗಿದ್ದರೂ ಕೂಡ, ಅದು ಅವ್ರು ರಿಯಲಿ ಅವ್ರು ಕಲ್ಪಿಟ್ ಆಗಿದ್ರು ಕೂಡ ಅವರಿಗೆ ಈ ಪನಿಷ್ಮೆಂಟ್ ಆಗೋದಿಲ್ಲ. ಹಂಗಾಗಿ ಅವರು ಅಕ್ವಿಟ್ ಆಗಿ ಹೋಗ್ಬಿಡ್ತಾರೆ. ಇವಾಗ ಟೈಮ್ ಲಿಮಿಟ್ ಫಿಕ್ಸ್ ಮಾಡಿರೋದ್ರಿಂದ ಆ ಟೈಮ್ ಲಿಮಿಟಲ್ಲಿ ಅವರು ಅವ್ರಿಗೂ ಒಂದು ಸ್ವಲ್ಪ ಮೆಮೊರಿ ಇರುತ್ತೆ. ಆ ಮೆಮೊರಿನಲ್ಲಿ ಏನಾಯಿತು ಅಂತ ಕರೆಕ್ಟಾಗಿ ಎಲ್ಲ ಕೋರ್ಟ್ ಮುಂದೆ ಹೇಳಿದ್ರೆ ಅವಾಗ ಅದು ಕನ್ವಿಕ್ಷನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ.
ಮತ್ತೆ ಕೆಲವರು ಹೇಳ್ತಾರೆ ಹಳೆ ಕಾಲದ್ದೆಲ್ಲ ಕಾನೂನುಗಳು ಅವೆಲ್ಲ ಯೂಸ್ಲೆಸ್ ಇತ್ತು, ಅದನ್ನ ತೆಗೆದಿದ್ದಾರೆ ಅಂತ ಹೇಳ್ತಾರೆ. ಅದು ನಿಜನಾ ಸರ್ ಅದು?
ಒಂದು ಸ್ವಲ್ಪ ಸ್ವಲ್ಪ ಅವನ್ನೆಲ್ಲ ತೆಗ್ದಿದ್ದಾರೆ. ಅದೆಲ್ಲ ಹಳೇದು ಔಟ್ಡೇಟ್ ಆಗಿತ್ತು, ಅದನ್ನೆಲ್ಲ ತೆಗ್ದಿದ್ದಾರೆ. ಅದು ಒಳ್ಳೇದೇ. ಹಾಂ, ಏನು ತೊಂದರೆ ಇಲ್ಲ ಅದರಿಂದ. ಏನು ಗ್ರೇವ್ ಇದ ಇದಾಗಿಲ್ಲ. ಚೇಂಜಸ್ ಆದ್ರೂ ಚೇಂಜ್ ಚೇಂಜಸ್ ಆಗೋದು ಒಳ್ಳೇದು.
ಬಟ್ ಈ ಒಂದು ಚೇಂಜಸ್ ಆಗಿದ್ದನ್ನ ವಕೀಲರುಗಳಿಗೆ ಕಮ್ಯುನಿಕೇಟ್ ಮಾಡೋದು ಹೇಗೆ? ಎಲ್ಲ ವಕೀಲರುಗಳಿಗೆ ಗೊತ್ತಾಗ್ಬೇಕು ಹೇಗೆ ಇದು?
ಅಲ್ಲ, ಅದು ಬುಕ್ಸ್ ಬರುತ್ತೆ. ನಮ್ಮ ಅಸೋಸಿಯೇಷನ್ನಿಂದ ನಾವು ಇದು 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 ಮಾಡ್ತಿದ್ದಾರೆ. ನಿನ್ನೆ ನಿನ್ನೆ ಅದನ್ನೇ ಇವರು ಅರವಿಂದ್ ಕುಮಾರ್ ಅವ್ರು ಬಂದು ಇನಾಗ್ರೇಷನ್ ಮಾಡಿದ್ದು. ಏನು ಓರಿಯೆಂಟಲ್ ಪ್ರೋಗ್ರಾ ಓರಿಯೆಂಟಲ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ ನಮ್ಮ ಅಸೋಸಿಯೇಷನಿಂದಲೇ. ಅದು ಎಲ್ಲ ಇವಾಗ ಒಂದು ತಿಂಗಳು ಪೂರ್ತಿ ಎಲ್ಲ ಬೆಂಗಳೂರಲ್ಲೆಲ್ಲ ಮಾಡ್ತಿದ್ದಾರೆ. ನಮ್ಮ ಇಡೀ ಇಂಡಿಯಾದಲ್ಲಿ ಅರವಿಂದ್ ಕುಮಾರ್ ಅವರು ಹೇಳಿದ್ರು, ಇಡೀ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕ ಬಾರ್ ನಮ್ಮ bar bar council bar bar association of ಬೆಂಗಳೂರಿನವರೇ first oriental orientation programme ಮಾಡ್ತಾ ಇರೋದು ಅಂತೇಳಿ. ಹಾಂ, ಆ ಥರ ಮಾ ಆ ಥರ ಮಾಡ್ತಿದ್ದಾರೆ. ಅದೊಂದು ಸ್ವಲ್ಪ ದಿವಸ ಅದೇ ಅದೇ ಎಲ್ಲದು ಟ್ರಾನ್ಸಾಕ್ಷನ್ ಪೀರಿಯಡಲ್ಲಿ ಎಲ್ಲ ಯಾವುದೇ ಬಂದ್ರೂ ಒಂದು ಸ್ವಲ್ಪ ದಿವಸ ಟ್ರಾನ್ಸಾಕ್ಷನ್ ಪೀರಿಯಡಲ್ಲಿ ಹಳೇದೇ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಆದರೆ ಹೊಸದು ಬಂದಾಗ ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ ಪೀರಿಯಡ್ ಆಗಿ ಒಂದು ಸ್ವಲ್ಪ ಅದನ್ನು ಕನ್ವರ್ಜೆಂಟ್ ಆದಾಗ ಎಲ್ಲರೂ ಒಪ್ಕೊಳ್ತಾರೆ. ಹಾಂ, ಯೂಸ್ಫುಲ್ ಇದೆ ಇದು.
ಒಟ್ಟಾರೆ ಇದು ಯೂಸ್ಫುಲ್ ಅಂತ.
ಹಾಂ, ಓಕೆ.